ಇದರವನು ಪೆಟ್ರೋಲ್ ನಿನ್ನೆ ಹಾಕಿಸ್ಕೋಬೇಕಿತ್ತು ನೋಡ. ಸ್ವಲ್ಪ ಐತಿ ಬಿಡಪ್ಪ, ನಾಳೆ ಹಾಕ್ಸ್ಕೊಂಡ್ರ ಆತ ಅಂಥೇಳಿ ಸುಮ್ಮನೆ ಅದೇ ನಡು ದಾರ್ಯಾಗ ಖಾಲಿ ಆತಪ್ಪ ಇದ್ರ ಅವನಿದ. ಇನ್ನೊಂದು ಅರ್ಧ ಕಿಲೋಮೀಟ್ರ್ ಐತಿ, ದುಗಿಸ್ಕೊಂಡು ದುಗಿಸ್ಕೊಂಡು ಹೋಗಿ ಹಾಕಿಸ್ಕೋತೇನಿ. 200 ರೂಪಾಯಿ ಹಾಕಿಸ್ಕೊಂಡ್ಬಿಡ್ತೇನಿ, 2 ದಿನ ಬರ್ತೈತಿ. ಹಾ ಸಾಕಪ್ಪ.
ಅಪ್ಪ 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 ಅಪ್ಪ
ಮಾಡುಗಿಲ್ರಿ ಅಣ್ಣ.
ಮಾಡುಗಿಲ್ರಿ ಅಣ್ಣ, ಇನ್ನು ಮಾಡುಗಿಲ್ಲ.
ಇವೇನಪ್ಪ ಸಣ್ಣ ಹುಡುಗ ಹೊಡ್ಯಾಕತ್ತಾನಲ್ಲ. ಏ ಏ ಬಿಡ್ರಿ.
ಮಾಡ್ತಿ
ಏ
ಏನ?
ಎದಕ್ ಹೊಡ್ಯಾಕತ್ತೀರಿ ಅವಂಗ?
ಅವೇನ್ ಮಾಡ್ಯಾನ ಗೊತ್ತ ನಿಂಗ?
ಏನ್ ಮಾಡ್ಯಾನ್ರಿ? ಹಾ, ಏನ್ ಮಾಡ್ಯಾನ ಅಂತೇಳಿ ಹೊಡ್ಯಾಕತ್ತೀರಿ ನೀವು? ಸಣ್ಣ ಸಣ್ಣ ಹುಡುಗರು ಹೊಡಿತೀರಿ ನೀವು. ದೊಡ್ಡವರಾಗಿ ಬುದ್ಧಿ ಎಲ್ಲಿಟ್ಟಿರಿ ನೀವು? ನಮ್ಮಂತ ದೊಡ್ಡವ್ರಿಗೆ ಮುಟ್ಟು ನೋಡ್ರಿ ನೀವು. ಒಂದ್ ಜಪ್ ಅಂತೇಳಿ ಕಿವಿ ಮಡ್ಡಿ ಕೊಟ್ಟೆ ಅಂದ್ರ ಸುಂದಾಕಿರಿ ನೀವು. ಸಣ್ಣ ಸಣ್ಣ ಹುಡುಗರು ಹೊಡಿತೀರೇನ್ರಿ?
ಅಣ್ಣಾರ, ಅವ್ ಭಾಳ ಕೆಟ್ಟ ತಪ್ಪು ಕೆಲಸ ಮಾಡ್ಯಾನ್ರಿ, ನನ್ ಮಾತು ಕೇಳ್ರಿಲೇ.
ಏನ್ ತಪ್ಪು ಕೆಲಸ ಮಾಡ್ಯಾನ್ರಿ? ರೊಕ್ಕ ತುಡುಗ್ ಮಾಡ್ಯಾನೇನ? ಎಟ್ ಬೇಕು ನಿಮ್ಗೆ ರೊಕ್ಕ? ಹಾ, ಎಟ್ ಬೇಕು ಹೇಳ್ರಿ.
ಅಣ್ಣಾರ, ಅವ ಭಾಳ ಹೊಲಸ್ ಕೆಲಸ ಮಾಡ್ಯಾನ್ರಿ, ನನಗೆ ಹೇಳಾಕು ನಾಚಿಕೆ ಬರತೈತ್ರಿಪ್ಪ.
ಏನ್ ಹೇಳಾಕ್ ನಾಚಿಕೆ ಬರಾಕತೈತಿ? ಹಾ, ನೀವೇನ್ ಹೆಂಗಸೂರ್ ನೀವು ಹೇಳಾಕ್ ನಾಚಿಕೆ ಬರಾಕತೈತಿ ಅಂತೇಳಿ ಸಣ್ಣ ಸಣ್ಣ ಹುಡುಗರಿಗೆ ಮುಟ್ಟಿದ್ರ ನೋಡ್ರಿ ಮತ್ತ ಬಕ್ಕ ಬಕ್ ಕೊಡ್ತೇನೆ ಹೊಟ್ಯಾಗ.
ಬ್ಯಾಡ ಬಿಡ್ರಿ. ಅಣ್ಣಾರ, ಭಾಳ ಕೆಟ್ಟ ಕೆಲಸ ಮಾಡ್ಯಾನ್ರಿ, ಹೇಳಾಕು ನಾಚಿಕೆ ಬರತೈತ್ರಿ ನನಗೆ.
ಏನ್ ಮಾಡ್ಯಾನ? ಹಾ ಹೇಳ್ರಿ, ಏನ್ ಮಾಡ್ಯಾನ ಹೇಳ್ರಿ ಮತ್ತೆ. ಹಾ
ಇಲ್ಲಿ ನಿಂತಿದ್ದೇರಿಪ್ಪ ನಾನು, ಪ್ಯಾಂಟ್ ಜಗ್ಬಿಟ್ಟಾರಿ, ಒಳಗೆ ಚಡ್ಡಿನೂ ಹಾಕೊಂಡಿದ್ದಿಲ್ರಿ ನಾನು.
ಹಾ
ನೀವ ಹೇಳ್ರಿ, ತಪ್ಪು ಮಾಡ್ಯಾನ ಇಲ್ರಿ ಅವ? ಹೇಳ್ರಿ ಅಣ್ಣಾರೇ.
ಸಂಭಾಳಿಸ್ಕೋಬೇಕ್ರಿ. ಸಣ್ಣ ಹುಡುಗ ಅವ್ನ್ಗೆಲ್ ಗೊತ್ತಿರ್ತೈತೆ ಹೇಳ್ರಿ, ಬುದ್ಧಿ ಇರುದಿಲ್ಲ. ನೀವೊಂದು ಚಡ್ಡಿ ಹಾಕೊಂಡಿರೋ ಇಲ್ಲೋ ಅಂತೇಳಿ ಅವ್ನ್ಗೆ ಗೊತ್ತಿರ್ತೈತಿ ರೀ. ಹಂಗ ಜಗ್ಗಿರ್ಬೇಕು ಬಿಡ್ರಿಪ್ಪ, ಸಂಭಾಳಿಸ್ಕೋಬೇಕ್ರಿ. ದೊಡ್ಡವ್ರು ಅದಾರ, ಸಂಭಾಳಿಸ್ಕೊರಿ. ಇರ್ಲಿ, ನಡೀತೈತಿ. ಹೋಗ್ರಿ, ಹೊಡಿಬೇಡ್ರಿ ಹಂಗ.
ಆತ್ ತಗೋರಿ, ನೀವ್ ಹೇಳಿರಂತ ಹೊಂಟೇನ್ರಿ, ಮತ್ತೆ ಇಲ್ಲ ಇನ್ನೂ ಹೊಡಿತಿದ್ದೇರಿ ಅವ್ನಿಗೆ ನಾ.
ಏ ಹೊಡಿಬಾರ್ದಂಗ ಸಣ್ಣ ಹುಡುಗರು, ಹೋಗ್ರಿ. ಅಲ್ಲೋ, ಹಾ ದೊಡ್ಡವ್ರ ಪ್ಯಾಂಟ್ ಗಿಂಟ್ ಜಗ್ತಾರೇನು? ಹಾ, ಬುದ್ಧಿ ಎಲ್ಲಿಟ್ಟಿನಿ? ಸಣ್ಣವದಿ ಸಣ್ಣವಗತೆ ಇರ, ಹಿಂಗೆಲ್ಲ ಮಾಡ್ತಾರೇನ? ದೊಡ್ಡವ್ರ ಪ್ಯಾಂಟ್ ಗಿಂಟ್ ಜಗ್ತಾರ, ಅದು ಬಸ್ ಸ್ಟ್ಯಾಂಡ್ನ್ಯಾಗ ಜಗ್ಗಾಕತ್ತಿಪ್ಪ. ಅವ್ರ ಮೊದ್ಲ ಚಡ್ಡಿ ಹಾಕೊಂಡಿಲ್ಲ ಅಂತ ಯಾರ ನೋಡಿದ್ರ ಮಾನ ಮರ್ಯಾದೆ ಹೋಗಿತ್ತಂದ್ರ ಅವ್ರದ್ದು ಪಾಪ. ನಾ ಬಂದೆ ಅಂತ ಚಲೋ ಆತ, ಇಲ್ಲಾಂದ್ರೆ ನಿನಗೆ ಹಣಗೈ ನೀರ್ಗೈನ ಮಾಡ್ತಿದ್ದಾರ ಅವ್ರು ಇನ್ನೊಂದು ಸ್ವಲ್ಪ ಹೊತ್ತರಾಗ.
ಇಲ್ರಿ ಅಂಕಲ್, ಇನ್ನೊಮ್ಮಿಂದ ಮಾಡೋಂಗಿಲ್ರಿ ನಾ.
ಹಂಗೆಲ್ಲ ಮಾಡಕ್ ಹೋಗ್ಬೇಡ ಏನ.
ಹಾಂ, ಆಯ್ತು ರೀ.
ನಡಿ ಮನಿಗೆ ನಡಿ. ಏ ಬೋಸಡಿ ತಡಿಲ್ಲ, ನಂದ ಪ್ಯಾಂಟ್ ಜಗ್ತಿ.
ಹೇಳಿದೆ ಮಗಗೆ, ನನ್ನ ಮಾತು ಕೇಳಲಿಲ್ಲ ನೋಡ. ಆಗ್ಬೇಕಿತ್ತು ಅವನಿಗೆ ಬರಬ್ಬರ ಆತ.
ಜಗ್ತಿ ಪ್ಯಾಂಟ್ ಜಗ್ತಿ, ದೊಡ್ಡವ್ರ ಸಣ್ಣವ್ರ ಗೊತ್ತಾಗಲ್ಲ.
ಹೊಡಿಬೇಡ್ರಿ.
ಪ್ಯಾಂಟ್ ಜಗ್ತಿ ಮಂದ್ಯಾಗ, ಮಂದ್ಯಾಗ ಪ್ಯಾಂಟ್ ಜಗ್ತಿ ಅಲ್ಲಿ, ಮಂದ್ಯಾಗ ಪ್ಯಾಂಟ್ ಜಗ್ತಿ.
ಅಣ್ಣ ಬ್ಯಾಡ್ರಿ ಅಣ್ಣ.
ಹೊಟ್ಟಿಗೆ ಅನ್ನ ತಿಂತೀವಿ ಏನ್ ತಿಂತಿಲ್ಲ ನೀ? ಪ್ಯಾಂಟ್ ಜಗ್ಗು ಓಡೋಕ್ಕಿ ಅಲ್ಲಿ ನಡಿ
有人，
ಮಗನಿಗೆ. ಪ್ಯಾಂಟ್ ಜಗ್ಗು ಓಡೋಕ್ಕ ಇನ್ನೊಂದ್ಸಲ ಸಿಕ್ಕಿ ಅಂದ್ರೆ ನೋಡ, ಮತ್ ಕೈಕಾಲ ಮುರಿತೇನೆ ನೋಡಿ ನಿನ್ನು. ಹಾ, ಪಾಪ ಹೊಡ್ಯಾಕತ್ತಾರಪ್ಪ ಅಂತೇಳಿ ಬಿಡಿಸಿದ್ರ ನನ್ನ ಪ್ಯಾಂಟ ಜಗ್ತಿ ಮಗನ. ಹಾ,
ಮುಂತಗೋಣ ಮುಂತಗೋ.
ಪೆಟ್ರೋಲ್ ಪಂಪ್ ಬರೋ ಮಟ ಚಡ್ಡಿ ಹರಿದು ಹೋತ್ ನೋಡಪ್ಪ, ದುಗುಸ್ಕೊಂಡ್ ಬರೋ ಮಟ.
ಸಾಕ್ ಬಿಡ. ಎಷ್ಟು?
200 ಹಾಕಪ್ಪ.
200 ಸಾಕ?
ಹ್ಞೂ ಹ್ಞೂ ಸಾಕು ಮತ್ತೆ, ಬ್ಯಾಡ ಬ್ಯಾಡ, 200 ರೂಪಾಯ್ದು ಹಾಕು.
ಫುಲ್ ಮಾಡಕೋರ ಅಣ್ಣ.
ಎಷ್ಟು ಹೇಳತ್ತೇನಟ್ಟ, ಜಾಸ್ತಿ ಬೇಡ.
ಜೀರೋ ನೋಡೋಣ
ಹಾಂ,
ಅಣ್ಣ. ಸ್ಕ್ರೀನ್ ಒಳಗೆ ಹೊಕ್ಕ ಬಿಡ, ಹಂಗ ಹಂಗ ನುಗ್ಗಿ ಬಿಡ.
ನೋಡಾಕತ್ತೇನು?
ಇಲ್ಲಿಂತ್ರ ಕಾಣಾಕತ್ತಿಲ್ಲ ನೋಡ, ಹಂಗ ಹಿಂಗ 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 ಮುಂದೆ ಹೊಂಟಿಯಪ್ಪ.
ಹಾಂ ಆತ.
ಹಾ ಆತ್ ನೋಡ.
ಹ್ಞೂ, ರೋಡ್ ಒಂದು ಮಾಡ್ಸೋದು ಬಿಟ್ಟು ಜಗದಾವ ಅವನ ರಾಡಿ ಪುರ್ಮಾಶಿ ಆಗೈತೆ ನೋಡಪ್ಪ ಇಲ್ಲಿ. ಥೂ, ಇದ್ರ ಅವನು ಏನಪ್ಪ ಇದು ಯಾವಾಗ ಸಿಡಿತಿದ? ಪ್ಯಾಂಟ್ ಎಲ್ಲ ರಾಡಿ ಆತ್ ನೋಡಿ. ಈಗ ಬೈತಾಳಿಕಿ ಈಕಿ ನವ್ನ ಹೇತ್ಕೊಂಬಂದು ಬಿಡ್ಬೇಕಿಲ್ರಿ ಚಡ್ಡ್ಯಾಗ ಅಂತೇಳಿ.
有人，
ಯಾರು ಫೋನ್ ಮಾಡಿದ್ರಪ್ಪ? ಈಕಿ ನವ್ನ ಈಕಿ ಮನೆಗೆ ಬಂದಾಗ ಫೋನ್ ಹಚ್ತಾ ನೋಡಿ ಈಕಿ ಪಿಂಕಿ. ಹಲೋ ಪಿಂಕಿ, ಹಾಂ ಇಲ್ಲಿ ಸ್ವಲ್ಪ ಮನೆ ಕಡೆ ಅದೇ ನಾನು, ನಿನ್ಗೆ ಆಮೇಲೆ ಹಚ್ಚಲಿ ನಾನು. ಇಲ್ಲಿ ಮನೆ ಕಡೆ ಅದೇನಾ, ನಾನು ಹೆಂಡತಿ ಇರ್ತಾಳೆ ಈಗ. ಹಾಂ, ಆಮೇಲೆ ಹಚ್ತೇನೆ ಅನ್ನಕತ್ತೇನೆ ಇಲ್ಲ ನಿನಗೆ. ಹಾಂ, 5 ಗಂಟೆಗೆ ಹಚ್ತೇನೆ ಇಡ. ಹಾಂ ಇಡ.
ಮ್ಯಾಲ್ ಬರ್ರಿ, ಸ್ವಲ್ಪ ಕೆಲಸ ಐತಿ.
ಕೇಳಿಸ್ಕೊಂಡ್ಲೇನಪ್ಪ ಮತ್ತೆ ಪಿಂಕಿ ಕೂಡ ಮಾತಾಡಿದ್ದ.
ನಾಷ್ಟ ಮಾಡಿದೀಯ?
ನಾಷ್ಟಾ ಮಾಡಿದ್ದು ಬಿಡ್ರಿ.
ಹಾಂ.
ಯಾರಿಗೆ ಫೋನ್ ಹಚ್ಚಿದ್ರಿ ನೀವು?
ಎದಕ್ಕೆ?
ಈ ಫೋನೇ ಮಾತಾಡ್ತಿದ್ರಿ ಯಾರವ್ರು?
ನಮ್ಮ ದೋಸ್ತವ.
ಯಾ ದೋಸ್ತ?
ಹಾಂ, ಪಂಕಜ.
ಪಂಕಜ.
ಹಾಂ.
ನಂಗೆ ನಾ ಕಿವಿ ಕಿವುಡದ ಅನ್ಕೊಂಡ್ರನ? ಪಿಂಕಿ ಅಂತ ಮಾತಾಡತ್ತಿದ್ರಿ, ಅದು ಹಲ್ಲು ಕಿಸ್ಕೊಂತ ನಕ್ಕೊಂತ ಮಾತಾಡತ್ತೀರಿ. ಯಾವ್ಯಾಕಿ ಅಕ್ಕಿ ಹೇಳ್ರಿ ನಂಗೆ.
ಅದ ಯಾವಾಕಿ ಪಿಂಕಿ? ಹಾಂ, ಯಾರು ಪಿಂಕಿ ಅನ್ ಟಿಂಕಿ ಆಕಿ? ನಾ ಯಾರು ಕೂಡ ಮಾತಾಡೇನಿ?
ರೀ,
ಪಂಕಜ್ ಕೂಡ ಮಾತಾಡೇನ.
ನೀವು ನಂಗೆ ಸುಳ್ಳ ಸಿಟ್ಟು ಬರ್ಸಕ್ ಹೋಗ್ಬೇಡ್ರಿ. ನಾ ಇಲ್ಲಿಂದ ಎಲ್ಲ ನಿಂತ್ಕ ನೋಡಿ ಕೇಳಿಸ್ಕೊಂಡನೆ. ನೀವು ಹೆಂಗೆ ಮಾತಾಡತ್ತಿದ್ರಿ ಹಲ್ಲು ಕಿಸ್ಕೊಂತ ನಾ ಎಲ್ಲ ನೋಡೀನಿ.
ಹಾಂ,
ಸರಳ ಫೋನ್ ಹಚ್ರಿ ಈಗ ಅವ್ರಿಗೆ.
ಯಾರಿಗೆ?
ಈಗ ಯಾರ ಜೋಡಿ ಮಾತಾಡ್ತಿರಲ್ಲ ಅವ್ರಿಗೆ.
ಅವ್ರಿಗೆ ಎದಕ್ಕೆ ಹಚ್ಬೇಕು? ನಾ ನಮ್ಮ ದೋಸ್ತಿಗೆ ಮಾತಾಡಕತ್ತಿದ್ದೇನ.
ರೀ, ನನಗೆ ಗೊತ್ತೈತಿ ಅಕ್ಕಿ ಯಾವಾಗ ಹೇಳ್ತಿರಿಲ್ರಿ ನೀವು ಅಷ್ಟೇ ಹೇಳ್ರಿ ನಂಗೆ.
ಅಲ್ಲ, ನೀ ಸಂಶಯ ಎದಕ್ಕೆ ಪಡಾಕತ್ತೀನಿ?
ಬರ್ರಿ, ಕುಂದ್ರ, ಬರ್ರಿ ಬರ್ರಿ ರೀ, ಬರ್ರಿ ಕುಂದ್ರ ಕುಂದ್ರ.
ಎದಕ್ಕೆ ನೀ ಯಾ ಪಿಂಕಿ? ಹಾಂ, ನಾ ನಮ್ಮ ದೋಸ್ತ್ ಜೋಡಿ ಮಾತಾಡತ್ತಿದ್ದೆ.
ಯಾರ್ಯಾವ ದೋಸ್ತ? ಫೋನ್ ಹಚ್ರಿ ಈಗ ಅವ್ನ್. ತೆಗೀರಿ ಫೋನ್ ತೆಗೀರಿ.
ಅವಂಗ ಎದಕ್ಕೆ ಫೋನ್ ಹಚ್ಬೇಕ? ಹಾ,
ನನಗ ನೀವು ನಿಮ್ಮ ದೋಸ್ತನ್ ಕೂಡ ಮಾತಾಡಿದ್ ಕನ್ಫರ್ಮ್ ಆಗ್ಬೇಕ. ಫೋನ್ ಹಚ್ರಿ ಈಗ.
ಅಲ್ಲ, ಏನ್ ಕನ್ಫರ್ಮ್ ಆಗ್ಬೇಕ? ಸಂಶಯ ಪಡಾಕ ಹೋಗ್ಬೇಡ ನೀ, ಹೇಳಾಕತ್ತೆ ನೋಡ್ನ.
ನಾನ ಸಂಶಯ ಪಡಾತಿಲ್ಲ, ನಾ ಕಣ್ಣಾರ ನೋಡಿದೀನಿ.
ಏನ್ ಕಣ್ಣಾರೆ ನೋಡಿನಿ? ಹಾ,
ರೀ, ನೀವು ಯಾವಕ್ಕೆ ಪಿಂಕಿ ಅನ್ನಕ್ಕೆ ಜೋಡಿ ಮಾತಾಡತ್ತಿದ್ರಿ ಅದು
ಅದ ಅನ್ನಾಕತ್ತೆ. ಯಾ ಪಿಂಕಿ? ಪಂಕಜ್ ಕೂಡ ಮಾತಾಡೇನ. ನೀ ಸಂಶಯ ಪಡಾಕ ಹೋಗ್ಬೇಡ ನೋಡಿ, ನೀ ಹೇಳತ್ತೇನ.
ಅದನ್ನ ಹೇಳತ್ತೇನ್ರಿ. ಪಂಕಜ್ ಕೂಡ ಮಾತಾಡ್ಬೇಕಾರ ಹಲೋ ಹೇಳೇ ದೋಸ್ತ ಅನ್ಬೇಕ. ಅದು ಹಲೋ ಪಿಂಕಿ ಹಿಂಗ್ಯಾಕ್ರಿ ಅನ್ನೋದದ? ನಾ ಎಲ್ಲ ನೋಡಿನಿ. ಸರಳ ಫೋನ್ ಹಚ್ರಿ ಈಗ.
ಸಂಶಯ ಪಡಾತಿ ಅಲ್ಲಿ? ತಡಿ, ಅವ್ನ್ ಫೋನ್ ಹಚ್ಚಿ ಕೇಳ್ತೇನೆ ಅವಂಗ. ಮುಂದ ಮುಂದ ಗೊತ್ತಾಗ್ಲಿ, ನೀ ಸಂಶಯ ಪಡಾಕತ್ತಿಯಲ್ಲ.
ಹಚ್ರಿ ಈಗ, ಮಾತ್ ಸಾಕ, ಫೋನ್ ಹಚ್ರಿ ಈಗ. ಸ್ಪೀಕರ್ ಹಾಕ್ರಿ.
ಹಲೋ ದೋಸ್ತ,
ಹಾ, ಹೇಳ ದೋಸ್ತ.
ಊಟಲೇ?
ಹಾ, ಊಟ ಆತ್ಪ, ನಿಂದ?
ಹಾಂ, ಊಟ ಆತ. ಅದ ಈಗ ಮಾತಾಡಿದ್ವಲ್ಲ ಜಸ್ಟ್, ನಿನ್ ಕೂಡ ಮಾತಾಡಿದ್ದಲ್ಪ ನಾನು.
ನನಗ ಹಚ್ಚಿದಿ ಫೋನ್?
ಈಗ ಮಾತಾಡಿದ್ವಲ್ಲ ಇಬ್ರು. ಹಾಂ, ಊಟ ಆತ ಎಲ್ಲೇ ದೋಸ್ತ, ಎಲ್ಲದಿ ಅಂತ ಕೇಳಲಿಲ್ಲ ನಾ ನಿನಗೆ?
ಏ ಮಗನ, ಇಡ್ಲಿಪ್ಪ ಫೋನ್, ಕೆಲಸದ ಮ್ಯಾಗ ಅದೇನಿ. ನನಗೆಲ್ಲ ಹಚ್ಚಿ ಫೋನ್ ನೀ?
ಈಗ ಮಾತಾಡಿದ್ವಲ್ಲಿ
ಮೊನ್ನೆ ಮೊನ್ನೆ ಮಾತಾಡಿದ್ದಲ್ಲ? ಹಾ, ಮೊನ್ನೆ ಮಾತಾಡೇವಲ್ಲ ಮತ್ತ.
ಮೊನ್ನೆ. ಈಗ ಮಾತಾಡಿಲ್ಲ ಜಸ್ಟ್ ಈಗ.
ಇಲ್ಲಿ ಮಾತಾಡ್ರಿ.
ಹಾ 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 ಹಾ, ಮಾತಾಡಿದಲ್ಲ ಮಾತಾಡಿದಲ್ಲ.
ಅವ ಸ್ವಲ್ಪ ಮರಿತಾನವ, ಅವ ನಿಚ್ಚಣಿಗೆ ಮೇಲಿಂತ್ರ ಬಿದ್ದಾನಲ್ಲ. ಹಾಂ, ಹೇಳ ದೋಸ್ತ, ಈಗ ಮಾತಾಡಲಿಲ್ಲ ನಾವು ಜಸ್ಟ್ ಹೇಳಿಲ್ಲ.
ಏ, ಮಾತಾಡ್ಯಾವಲ್ಲ.
ಕೇಳಿದಿ ಕೇಳಿದಿ ಸಾಕ
ಏನಾತದ?
ಅಣ್ಣಾರ ನೀವ
ನೀ. ಹಲೋ ದೋಸ್ತ.
ಹಾ, ಹೇಳ ದೋಸ್ತ.
ಹಾಂ, ಅದ ಇಲ್ಲಿ ಒಬ್ರಿಗೆ ಕನ್ಫರ್ಮ್ ಮಾಡಿಸೋದಿತ್ತ, ನಾವ ಮಾತಾಡ್ಯಾವ ಅಂತೇಳಿ ಅದ ಹಚ್ಚಿದ್ದೆ. ಅದ ಕೆಲಸ ಮಾಡತ್ತೇನ?
ಹ್ಮ್ ಹ್ಮ್ ಹಾ, ಕೆಲ್ಸದ ಮ್ಯಾಗ ಅದೇನಿ.
ಕೇಳಿಸ್ಕೊಂಡಿಲ್ಲ ಈಗರ ಗೊತ್ತಾತ.
ಒಬ್ಬರಿಗೆ ಅಂತಲ್ಲ, ನನ್ನ ಹೆಂಡತಿ ಕನ್ಫರ್ಮ್ ಮಾಡ್ದಿತ್ತು ಅಂತ ಹೇಳ್ರಿ ಅವ್ರಿಗೆ. ಹೇಳ್ರಿ ಹೇಳ್ರಿ ನೀವು.
ಅದಪ್ಪ, ಈಕೆ ಸಂಶಯ ಪಡಾಕತ್ತಾಳ ನನ್ನ ಹೆಂಡ್ತಿ. ಅದ ನಾ ಯಾರೋ ಕೂಡ ಪಿಂಕಿ ಅನ್ನ ಟಿಂಕಿ ಕೂಡ ಮಾತಾಡಕತ್ತಿದ್ದೆ ಅಂತ ಸಂಶಯ ಪಡಾಕತ್ತಾಳ. ನಾ ಏನಂದೆ, ಪಂಕಜ್ ಕೂಡ ಮಾತಾಡಕತ್ತಿದ್ದೆ ಅಂತಂದೆ. ಈಕೆ ಏನಂದ್ಲ, ಫೋನ್ ಹಚ್ಚಿ ಕನ್ಫರ್ಮ್ ಮಾಡ್ರಿ ಕನ್ಫರ್ಮ್ ಮಾಡ್ರಿ ಅಂದ್ರೆ ಅದಕ್ಕೆ ಫೋನ್ ಹಚ್ಚಿದೆಪ್ಪ.
ಹಾ, ಹೇಳಲ್ಲ, ನಾನ ಮಾತಾಡೇನ ಅಂತ ಹೇಳಿ ಕೊಡಂಗಾರ ಫೋನ್, ನಾನ ಹೇಳ್ತೇನೆ ಅವ್ರ ಕಡೆ.
ಅಣ್ಣಾರ ನೀವ ಫೋನ್ ಹಚ್ಚಿದ್ರೇನ್ರಿ?
ಹಾ, ನಾನ ಹಚ್ಚೇನ್ರಿ, ನಾನ ಮಾತಾಡಿದ್ದೆ.
ರೀ ನನಗೆ ಯಾಕೋ ಸಂಶಯ ಬರತೈತಿ, ನಿಮ್ಮ ದೋಸ್ತಗೆ ಮನಿ ಕರೆಸ್ರಿ. ಫೋನ್ಯಾಗೆಲ್ಲ ಸಜ್ಜಾಂಗಿಲ್ಲ, ಮನಿಗೆ ಬಾ ಅಂತ ಹೇಳ್ರಿ, ನಾ ಮಾತಾಡ್ಬೇಕ್ರಿ ಮನಿಗೆ.
ಅವ ಕೆಲ್ಸದ ಮೇಲೆ ಅದಾನಂತ ನಾಟಕ ಮಾಡಾಕತ್ತಿ ನೀ?
ಅವ್ ಎಲ್ಲ ಇಲ್ರಿ ರೀ, ನೀವು ಅವಾಜ್ ಮಾಡಕ್ ಹೋಗ್ಬೇಡ್ರಿ.
ನಾಟಕ ಮಾಡಾಕತ್ತಿ ಇಲ್ಲಿ ಕೆಲ್ಸದ ಮೇಲೆ ಅದಾನಂತವ, ಈಗ ಮಾತಾಡ್ಸಿದ್ದಿಲ್ಲ ಈಗ.
ನೀವು ಅವಾಜ್ ಮಾಡಕ್ ಹೋಗ್ಬೇಡ್ರಿ. ನೀವು ಈಗ ಕರೆಸ್ರಿ ನನಗೆ. ಆ ಪಿಂಕಿ ಗುಡ್ ಮಾತಾಡ್ರೋ ಈ ಪಂಕಜ್ ಗುಡ್ ಮಾತಾಡ್ರೋ ನನಗೆ ಗೊತ್ತಾಗತ್ತಿಲ್ಲ, ಮೊದಲು ಕರೆಸ್ರಿ ಅಂದೆ ನಾನು.
ದೋಸ್ತ ಇಲ್ಲಿ ಮನಿ ಕಡೆ ಬಾಲೆ ಸ್ವಲ್ಪ.
ಕೆಲ್ಸದ ಮ್ಯಾಗ ಅದೇನು ದೋಸ್ತ ನಾನು.
ಇಲ್ಲಿ ಬಾ, ಕೆಲ್ಸ ಬಿಟ್ಟು ಬಾ ನೀ ಇಲ್ಲಿ ಸಂಶಯ ಪಡಾಕತ್ತಾಳ ಈಕಿ. ನಿನಗೆ ಪಗಾರ ಕೊಡ್ತೇನೆ ಬಾ ನಾ ಒಂದ್ ದಿನದ್ದ.
ಅರ್ಜೆಂಟ್ ಐತು ಮರ ಕೆಲ್ಸದ.
ಇಲ್ಲಿ ಬಾ, ಅದು ಎಷ್ಟರ ಅರ್ಜೆಂಟ್ ಇರ್ಲಿ ಬಾ ಇಲ್ಲಿ. ಇಲ್ಲೇ ಸಂಶಯ ಪಡಾಕತ್ತಾಳ ಈಕಿ, ಬಾ ನೀ ಮನಿಗೆ ಬಾ.
ಆಯ್ತು ಹಂಗಾರ ಬರ್ತೇನೆ.
ಹಾ ಬಾ ಬಾ, ಲಘು ಬಾ.
ಆಯ್ತು.
ಅವ ಬರ್ಲಿ ಮಾತಾಡೋಣಂತೆ.
ಅದ ರೀ, ಅವ್ ಬಂದ್ಮೇಲೆ ಗೊತ್ತಾಕತ್ತಲ್ಲ.
ಹಾ ಗೊತ್ತಾಕೇತಿ. ಉಳ್ಕೊಂಡೆಪ್ಪ, ಈ ಮಬ್ಬಡಿಸಿ ಮಗಾಗ ಅಷ್ಟು ಗೊತ್ತಾಗತ್ತಿಲ್ಲ ನೋಡಿ ಇವಂಗ.
ಮಿಸ್ತ್ರಿ ಬಿಲ್ಡಿಂಗಿಗೆ ಪ್ಯಾಚ್ ವರ್ಕ್ ಮಾಡೋದೈತೇನ್ರಿ?
ಏನಿಲ್ಲೋ ಪ್ಯಾಚ್ ವರ್ಕ್ ಏನು ಇಲ್ಲ ಇದ್ರಾಗ.
ಮತ್ ಸಾರ್ ಗೀರ್ ಕಟ್ಟೋದೈತೇನು ಹೇಳ್ರಿ ಮತ್ತೆ.
ಸಾರ್ ಗೀರ್ ಏನಿಲ್ಲೋ, ಕೆಲಸ ಮುಗ್ದೈತಿ.
ಮತ್ತೆ ಎದಕ್ ಬಂದಿರಿ ನಾ ಇಲ್ಲಿ?
ಬ್ಯಾರೆ ಕೆಲ್ಸದಲ್ಲಿ ಬಂದೇವು ಬಾರ್ಪ.
ಸೊಗರ ಈಗ ಇದ್ದನ್ ಹೇಳ್ರಿಪ್ಪ, ಮಾಡ್ಬಿಡ್ತೀನಿ.
ಇಲ್ಲಿ ಬಾರು, ಬ್ಯಾರೆ ಕೆಲ್ಸದಲ್ಲಿ ಬಂದೇವಿ.
ಹಾ
ಅಂದ್ರೆ ಮುಂಡ ಎಟ್ಟಬೇಕು ಏನಿದ್ದದು ಹೇಳ್ತೀನಿ ನಾನು ಲೆಕ್ಕ ಹಾಕಿ.
ಇಲ್ಲಿ ಬಾರು, ಬ್ಯಾರೆ ಕೆಲ್ಸದಲ್ಲಿ ಬಂದೇವು ನಾವು.
ಮೊದಲು ಮಾತಾಡ್ಕೊಂಡು ನೋಡ್ರಿ.
ಹಾಂ ನಡಿ ನಡಿ.
ನಡ್ರಿ ನೋಡ್ರಿ.
ಚಂಗ್ರು ಯಾಕ ಉಸುರು ಮಾಡಿ ಕರ್ಸಿದಲ್ಲೋ ನನಗೆ?
ಏ ಅಲ್ಲಿ ಎಲ್ಲ ಕೆಲ್ಸ ಮುಗ್ದೈತಿ, ಇದ್ರಾಗ ಮತ್ತೇನೈತಿ ನಮ್ಮ ಕೆಲಸ?
ಮತ್ತೆ ಎದಕ್ ಕರ್ಕೊಂಬಂದಾನ ಇಲ್ಲಿಪ್ಪ ಇವ?
ಏಯ್ ಕುಂದ್ರು ಕುಂದ್ರ ಕುಂದ್ರಿ.
ಹಾಂ ಹೇಳ್ರಿ. ಏ ನಮ್ಮ ಅರ್ಬಿ ಎಲ್ಲ ಹೊಲಸದಾವ್ರಿ ಸೌಕಾರ.
ಏಯ್ ಇಲ್ಲಿ ಕುಂದ್ರಿ.
ಹಾ ಕುಂದ್ರ.
ಏ ಕುಂದ್ರಲೇ ಇಲ್ಲೇ.
ಎದಕ್ಕೆ ಕರೆದಿವ್ ನನಗೆ?
ಅದ ನನ್ನ ಲವರ್ ಅದಾಳಲ್ಲ, ಮಾಜಿ ಲವರ್ ಪಿಂಕಿ, ಆಕಿ ಕೂಡ ಮಾತಾಡೋದ ನನ್ನ ಹೆಂಡತಿಗೆ ಗೊತ್ತಾಗೈತದ.
ಹಾಂ ಗೊತ್ತಾಗೈತಿ.
ನಾ ಏನಂದೆ ತಪ್ಪಿಸ್ಕೊಳಾಕ ನಿನ್ನ ಕೂಡ ಮಾತಾಡಕತ್ತಿದ್ದೆ ಅಂತ ಹೇಳೇನೆ ಆಕಿಗೆ.
ಹ್ಞೂ ಹ್ಞೂ
ಆಕಿಗೆ ನಂಬಿಕೆನ ಬರವಲ್ತಪ್ಪ ಅದ.
ಅಲ್ಲೂ ನಿನಗೂ ಗೊತ್ತಾಕೈತಿಲ್ಲ, ಇಲ್ದಾಗ ಮಾತಾಡಬೇಕು, ನೀ ಮನ್ಯಾಗ ಮಾತಾಡೋದು.
ಇಲ್ಲಿ ಆಕಿ ಅಲ್ಲಿ ಮನೆ ತೆಳಗೆ ಬಂದಾಗ ಫೋನ್ ಹಚ್ಚಾಳಪ್ಪ ಆಕಿ ಒಂದೊಂದು.
ಈಗೇನು ಮಾಡ್ಬೇಕಂತ?
ಈಗ ನನ್ನ ಕೂಡ ಮಾತಾಡಕತ್ತಿದ್ದಾರಿ ವೈನಿ ಅಂತ ಅನ್ನ.
ಹ್ಞೂ ಆಯ್ತು ಕರಿ ಹಂಗಾರ.
ಹ್ಞೂ ನಿರ್ಮಲಾ, ನಿರ್ಮಲಾ ಬಾಯಿಲ್ಲೇ, ನಿರ್ಮಲಾ. ಜೋರು ಹೇಳಿದ್ರೆ ಅಷ್ಟ ಕೇಳಿಸ್ತೈತಪ್ಪ ಆಕಿಗೆ.
ಹಾಂ ಹಾಂ
ಅಂದ್ರೆ ಜಗಳದಾಗ ಒಂದ್ಸಲ ಕಿವಿ ಮಡ್ಡಿ ಹೊಡೆದಿದ್ದೆ, ಕಿವಿ ಗುರ್ರ ಅಂತೈತಿ, ಕೇಳಿಸೋದಿಲ್ಲ ಆಕಿ ಸೀದಾ.
ಹ್ಞೂ ಹ್ಞೂ ಹಾಂ ಹಾಂ
ಅದ ಅಲ್ಲಲ್ಲಿ ನಿನಗೆ ಫೋನ್ಯಾಗ ಹೇಳಾಕತ್ತೇನಪ್ಪ ಗೊತ್ತಾಗುವಂಗೆ. ಫೋನ್ ಹಚ್ಚಿದ್ದೆ ಅಲ್ಲಿ ನಿನಗೆ, ಫೋನ್ ಹಚ್ಚಿದ್ದೆ ಅಲ್ಲಿ, ಈಗರ ನಾವು ಮಾತಾಡೇವಿಲ್ಲ ಅಂತೇಳಿ ಅಷ್ಟು ತಿಳ್ಕೊಳಕ ಬುದ್ಧಿ ಎಲ್ಲಿಟ್ಟಿಲ್ಲ ನೀನು.
ಅಲ್ಲೇ ನೀ ಯಾವಾಗಾರ ಒಂದ್ಸಲಿ ಫೋನ್ ಹಚ್ಚಾವ, ಏಕಾಏಕಿ ಫೋನ್ ಹಚ್ಚಿ ಫೋನ್ ಹಚ್ಚಿದ್ದೆ ಫೋನ್ ಹಚ್ಚಿದ್ದೆ ಅಂದ್ರೆ ಗೊತ್ತಾಕೈತೇನ?
ಈಗ ಹೇಳ್ಬೇಕು ನೋಡು, ನಾವು ಮಾತಾಡೇವ್ರಿ ವೈನಿ, ನನ್ನ ಕೂಡ ಮಾತಾಡ್ಯಾನವ ಅಂತೇಳಿ.
ಹ್ಞೂ ಆಯ್ತು ತಗೋ, ನಾನು ಕೂಡ ಮಾತಾಡೋಣ ಅಂತ ಹೇಳ್ತೇನೆ.
ನಾನು ಮತ್ತು ಸಿಕ್ಕೊಂಡೆ ಅಂದ್ರೆ ತವ್ರ ಮನೆಗೆ ಹೋಗ್ಕಾಳಕ್ಕಿ.
ಹ್ಞೂ ನೀ ಕರ್ದಿ ಅಂತ ಬಂದೇನಪ್ಪ, ಕೆಲಸ ಗಿಲ್ಸ ಬಿಟ್ಟು ನಾನು ಲೇಬರ್ ಕರ್ಕೊಂಬಂದೇನಿ.
ಇವ್ರು ಯಾರು ಲೇಬರ್ ಏನಿವ್ರು?
ಹ್ಞೂ.
ಇವ್ರಿಗೆ ಎದಕ್ಕೆ ಕರ್ಕೊಂಬಂದಿಲ್ಲ? ನೀವು ಒಬ್ಬ ಬರ್ಬೇಕಿಲ್ಲ.
ನೀ ಏನು ಹೇಳಿದ್ದೆ ನನಗೆ?
ಹಾಂ
ಕೆಲಸ ಬಿಟ್ಟು ಬಾ ಪಗಾರ ಕೊಡ್ತೇನೆ ಅಂದಿದ್ಯಲ್ಲ, ಅವ್ರದ್ದು ಸೇರಿಸಿ ನಂದು ಸೇರಿಸಿ ಕೊಡ್ಬೇಕು.
ಹಾಂ, ಇವ್ರ ಪಗಾರು ಕೊಡ್ಬೇಕನಾ?
ಕೊಡ್ಬೇಕು ಮತ್ತೆ.
ಅಲ್ಲಿ ನೀವು ಒಬ್ಬ ಬಾ, ನಿಂದ ಅಷ್ಟ ಕೊಡ್ತೇನೆ ಅಂದಿದ್ದೆ ನಾನು.
ಅಲ್ಲಲ್ಲೇ ನಾ ಇದ್ರ ಕೆಲಸ ಮಾಡ್ತಾರ ಅವ್ರ, ಇರ್ಲಿಕ್ರ ಕೆಲಸ ಮಾಡೋದಿಲ್ಲ.
ಈಗ ಇವ್ರದ್ದು ಕೊಡ್ಬೇಕಾ?
ಕೊಡಬೇಕ ಮತ್ತೆ, ಕರ್ದಿ ಅದಕ್ಕೆ.
ಆಯ್ತು ಅಪ್ಪ, ಕೊಡ್ತೇನೆ. ಕರೆದಿದ್ದ ನಮ್ಮ ಮಕ್ಕಳಾಗಿನ ಸೊತ್ತಲ್ಲ ಅದ, ಕೊಡಬೇಕಾ ಈಗ?
ಕರ್ಸ್ ಕರ್ಸ.
ಆಯ್ತು, ಪಗಾರ ಲಾಗು.
ದಿಂಜ ಅಂದೆ ಪಗಾರ ಅಂದೆ.
ಅಂದೆ ಅಂದೆ.
ಕುಂದ್ರ ಕುಂದ್ರ.
ಮಾತಾಡ್ಕೋ ಬಂಡ ನೋಡು.
ಏನ್ರಿ ವೈನಿ?
ಪಿಂಕಿ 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 ಅಲ್ಲ, ಪಂಕಜವ ಮಾತಾಡಕತ್ತಿದ್ದ ನಾನು, ಕೇಳವಂಗ.
ನಾ ಕೇಳ್ತೀನಿ ತಡೀರಿ, ಸಮಾಧಾನ ಇರ್ಲಿ. ಯಾಕೆ ಹಿಂಗ್ಯಾಕೆ ಬಡ್ಕೊಳತ್ತೀರಿ ನೀವು?
ಕೇಳ, ನಾ ಏನು ಮಾತಾಡುದಿಲ್ಲ, ಏನೇನು ಕೇಳ್ಬೇಕು ನೋಡಿ ಕೇಳ.
ನಾ ಕೇಳ್ತೀನಿ, ಸುಮ್ ಕುಂದ್ರಿ ನೀವು. ಅದ್ರಿ ಅಣ್ಣ, ಆಗಲೇ ನೀವು ಇವ್ರಿಗೆ ಫೋನ್ ಹಚ್ಚಿದ್ರಿ?
ಹೌದ್ರಿ, ಇವ್ ಕೂಡ ಮಾತಾಡಿದ್ರಿ ನಾನು.
ನೀವ ಅಲ್ರಿ ಫೋನ್ ಹಚ್ಚಿದ್ ಪಕ್ಕ?
ನಾನ ಹಚ್ಚಿದ್ರಿ.
ಅಣ್ಣ ಕರೆ ಹೇಳ್ರಿ, ಹಂಗೆ ಮಾಡಕ್ ಹೋಗ್ಬೇಡ್ರಿ. ಒಂದು ಹೆಣ್ಮಗಳ ಜೀವನ ನಿಮ್ಮ ಕೈಯಾಗ ಐತ್ರಿ ಅಣ್ಣಾರ.
ಕೈಯಾಗ ಕೈಯಾಗ ಏನಿಲ್ರಿ ಖರ, ಆದರೂ ನನ್ ಕೂಡ ಮಾತಾಡಿದ್ರಿ ಅವ.
ಹೌದಾ?
4 ಮಂದ್ಯಾಗ ಅಲ್ರಿ, 10 ಮಂದ್ಯಾಗ ಹೇಳಂದ್ರು ಅದನ್ನ ಹೇಳ್ತೇನೆ ರೀ ನಾನು. ನಂಗೆ ಕೂಡ ಮಾತಾಡ್ಯಾನ್ರಿ ಅವ.
ಹೌದಣ್ಣ.
ಸಾಕ, ನಂಬಿಕೆ ಬಂತ?
ಹ್ಞೂ ರೀ.
ನಂಬಿಕೆ ಬಂತಿರ್ಲಿಗಾರ?
ಹ್ಞೂ ಬಂತ್ರಿ.
ಪಿಂಕಿ ಅನ್ಕೊಂಡಾಳೆ ಏಕಿ ನಿನಗೆ.
ಸಂಶಯ ಪಡಾಕ್ ಹೋಗ್ಬೇಡ್ರಿ ವೈನಿ, ನನ್ ಕೂಡ ಮಾತಾಡಕತ್ತಿದ್ರಿ ಅವ.
ಹೌದಣ್ಣ ರೀ, ತಪ್ಪಾತ್ರಿ. ನಾ ಏನೋ ಅನ್ಕೊಂಬಿಟ್ಟೆ. ಮತ್ತು ನನ್ಕಿಂತ ಯಾವಾಗ್ಯಾರ ಚಂದನಾಕಿ ಹಿಂದೆ ಹೋಗಿದ್ದೀರೇನೋ ಅಂತ ಕರೇಳೆ ಸುಮ್ಮನೆ ನಿಮ್ಮ ಮೇಲೆ ಸಂಶಯ ಪಟ್ಟೆ ರೀ ನಾನು. ಏನೋ ಮನ್ಸಿಗೆ ಹಚ್ಕೊಳಕ್ಕೆ ಹೋಗ್ಬೇಡ್ರಿ ನಾ ಅಂದಿದ್ದು ಮಾತ.
ಹ್ಞೂ ಸಾಕು, ಹೋಗೀಗ ಸಂಭಾಳಿಸ್ಕೋತೇನೆ. ಎಷ್ಟಾದ್ರೂ ಹೆಂಡ್ತಿನ ಅಲ್ಲ ನೀನು, ಹೋಗೀಗ ಒಳಗೆ.
ನೋಡಪ್ಪ, ಈಗ ಏನಿದ್ದಿದ್ದ ಡೌಟ್ ಕ್ಲಿಯರ್ ಮಾಡ್ಕೊ ಅಂತ ಹೇಳ. ಹಗಲ ಮುಗಲ ಕೆಲಸ ಬಿಟ್ಟು ಬರಾಕ್ ಬರೋದಿಲ್ಲ ನನಗೆ.
ಎಲ್ಲ ಕ್ಲಿಯರ್ ಆತೀಗ, ಮುಗೀತ, ಸಾಕೀಗ. ನೀವು ಬರ್ತೀರಿ?
ಬರ್ತೇವೆ, ಪೇಮೆಂಟ್ ಕೊಡು ನಮ್ದು.
ಪೇಮೆಂಟ ಹ್ಞೂ ಅದೊಂದು ಕೊಡ್ಬೇಕಲ್ಪ. ಎಷ್ಟು?
2000 ರೂಪಾಯಿ.
ಏನು 2000 ರೂಪಾಯಿ?
2000 ರೂಪಾಯಿ. ಹ್ಞೂ ಮತ್ತೆ
ಅಲ್ಲೇ ಏನು ಕೆಲಸ ಮಾಡಿರಂತೇಳಿ 2000 ರೂಪಾಯಿ ಕೊಡ್ಬೇಕು ನಿಮ್ಗೆ?
ಕೆಲಸ ಬಿಟ್ಟು ಬಂದೇವಪ್ಪ ಅಲ್ಲಿ.
ಕೆಲಸ ಬಿಟ್ಟು ಬಂದಿರಪ್ಪ, ಹೌದಾ? 500 ರೂಪಾಯಿ ಕೊಡ್ತೇನೆ ನಿಂದ, ಅವ್ರು ಇಬ್ಬರದು ಸೇರಿಸಿ 250, 250, 500 ರೂಪಾಯಿ ಕೊಡ್ತೇನೆ.
ಇಲ್ಲ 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 ಇಲ್ಲ, ಆಗುದಿಲ್ಲ ಆಗುದಿಲ್ಲ.
1000 ರೂಪಾಯಿ ಕೊಡ್ತೇನೆ. ಆಗುಲ್ಲ ಆಗುಲ್ಲ.
ವೈನಿ ಕಡೆ ಹೇಳ್ತಾನ ನೋಡ್ ಮತ್ತ. ಕೊಡು ಮಾರಾಯ, ಬಗೆಹರ್ಸೇನಿ.
ತೋಪ 2000 ರೂಪಾಯಿ.
ಮುಗುನು.
ಕಲೀಸ್ ಸೊಳೆ ಮಗ ಮನ್ಯಾಗ ಹೂಸ್ಬಿಟ್ಟು ನೋಡವು. ಅವಂಗ ಪೈಖಾನ್ಯಾಗ ಹೇಲಸ್ಕೊಂಡು ಹೋಗಿ, ಇಲ್ಲಾಂದ್ರೆ ಗಟ್ರ ಕಡೆ ಹೇಲಸವಂಗ, ಬಿಸಲಾರಿ ನೀರು ಕೊಡಸವಂಗ ಮುಕುಳಿ ತೊಳ್ಕೊಳಾಕ.